ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ವಿಪರೀತ ರಾಜಯೋಗದ ಬಗ್ಗೆ ಮಾತಾಡೋಣ. ವಿಪರೀತ ರಾಜಯೋಗ. ವಿಪರೀತ ರಾಜಯೋಗ ಕೆಟ್ಟ ಸ್ಥಾನಗಳನ್ನು ಕೊಟ್ಟಿದ್ದಾರೆ. ಯಾವ ಮನೆಗಳು? 6ನೇ ಮನೆ, 8ನೇ ಮನೆ, 12ನೇ ಮನೆ. ಸೊ ಇವನ್ನ ಜ್ಯೋತಿಷ್ಯದಲ್ಲಿ ಅತಿ ಹೆಚ್ಚು ಕಷ್ಟ ಕೊಡ್ತಕ್ಕಂಥ ಮನೆಗಳು ಅಂತ ಹೇಳಿದ್ದಾರೆ. ಕಷ್ಟ ಬಂದೇ ಬರುತ್ತೆ. ಯಾರಿಗೆ 6ನೇ ಮನೆ ನಡೆಯುತ್ತೆ ಶತ್ರುಗಳು ಜಾಸ್ತಿ, 8ನೇ ಮನೆ ನಡೆಯುತ್ತೆ ಲಾಂಗ್ ಟರ್ಮ್ ಕಾಯಿಲೆಗಳು ಜಾಸ್ತಿ, ಯಾರಿಗೆ 12ನೇ ಮನೆ ನಡೆಯುತ್ತೆ ತುಂಬ ಖರ್ಚು, ಸಾಲಗಳು ಜಾಸ್ತಿ. ಯಾರು ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ ಇದನ್ನು. ದಶಾಭುಕ್ತಿಗಳಲ್ಲಿ ಈ ಅಧಿಪತಿಗಳು ಬಂದಿದ್ದರೆ ಡೆಫಿನೆಟ್ಲಿ ಅಪ್ಲೈ ಆಗೇ ಆಗುತ್ತೆ. ಅಥವಾ ದಶಾಭುಕ್ತಿ ನಡೀತಾ ಇಲ್ಲ, 6ನೇ ಅಧಿಪತಿ, 8ನೇ ಅಧಿಪತಿ, 12ನೇ ಅಧಿಪತಿ, ದಶೆ ಎಲ್ಲೂ ಬಂದೇ ಇಲ್ಲ, ಆದರೂ ನಿಮಗಿದು ಅಪ್ಲೈ ಆಗುತ್ತೆ. ಹೆಂಗೆ? ಯಾವುದೋ ದಶ ಈ ನಕ್ಷತ್ರದಲ್ಲಿ ಕೂತಿರುತ್ತೆ ಅಥವಾ ಸಬ್ಲಾಡಲ್ಲಿ ಕೂತಿರುತ್ತೆ. That is matter. ಅದಕ್ಕೆ ಜ್ಯೋತಿಷ್ಯ ಡೆಪ್ತಾಗಿ ನೋಡ್ತಕ್ಕಂಥದ್ದು. ನಾನು ಕುಂಡಲಿ ನೋಡ್ಬಿಟ್ಟು ಕಂಪ್ಲೀಟಾಗಿ ಯಾರ್ದೋ ಕಂಡುಹಿಡಿಯೋಕ್ಕಾಗಲ್ಲ. ಸಹ ನಂಗೆ ಶನಿ ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ, ಗುರು ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ, ಶುಕ್ರ ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಅವರು ಯಾವ ನಕ್ಷತ್ರದಲ್ಲಿ ಕೂತಿದ್ದಾರೆ, ಯಾವ ಸಬ್ಲಾಡಲ್ಲಿ ಹೋಗ್ಬಿಟ್ಟು ಕೂತಿದ್ದಾರೆ, ಇಂಪಾರ್ಟೆಂಟ್ ಆಗುತ್ತೆ, ಇಂಪ್ಯಾಕ್ಟ್ ಮಾಡೇ ಮಾಡುತ್ತೆ. ಅದಕ್ಕೆ ನಕ್ಷತ್ರ ಸಬ್ಲಾಡ್ ರಹಸ್ಯ ಅಂತ ಇದೆ ಜ್ಯೋತಿಷ್ಯದಲ್ಲಿ. ಅದಕ್ಕೆ ಕುಂಡಲಿ ಅಂತಕ್ಕಂಥದ್ದು ಜಸ್ಟ್ 20% ಕೊಟ್ಟರು, ಇನ್ನು 80%, 80% ನಿಮಗೆ ರಹಸ್ಯಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗೆ ಕೆಟ್ಟ ಮನೆಗಳು ಅಂತ ಏನೋ ಹೇಳಿದರು, ಓಕೆ. ಕಷ್ಟವನ್ನು ಕೊಡ್ತಕ್ಕಂಥ ಮನೆಗಳು ಅಂತಲೂ ಹೇಳಿದರು, ಓಕೆ. ಆದರೆ ಒಳ್ಳೆಯದು ಆಗುತ್ತೆ. ಯಾವ ರೀತಿ? ವಿಪರೀತ ರಾಜಯೋಗ ಆದರೆ 6ನೇ ಅಧಿಪತಿ ಯಾರು ನೋಡ್ಕೋಬೇಕು ನಿಮ್ಮ ಲಗ್ನಕ್ಕೆ. ಎಕ್ಸಾಂಪಲ್, ಮೇಷ ಲಗ್ನಕ್ಕೆ ಬುಧ 6ನೇ ಅಧಿಪತಿ, 8ನೇ ಅಧಿಪತಿ ಕುಜ, 12ನೇ ಅಧಿಪತಿ ಗುರು. ಈ ಥರ ನಿಮ್ಮ ಪ್ರತಿಯೊಂದು ಲಗ್ನಕ್ಕೂ ಅಲ್ಲಿಂದ 6ನೇ ಮನೆ, 8ನೇ ಮನೆ, 12ನೇ ಅಧಿಪತಿ ನೋಡ್ಕೋಬೇಕು. 6ನೇ ಅಧಿಪತಿ 6ರಲ್ಲಿದ್ದರೆ, 8ರ ಅಧಿಪತಿ 8ರಲ್ಲಿದ್ದರೆ, 12ನೇ ಅಧಿಪತಿ 12ರಲ್ಲೇ ಇದ್ದರೆ ನಿಮಗೆ ಯೋಗವನ್ನು ಕೊಡ್ತಾರೆ. That is secret. Parashara system ಹೇಳಿರ್ತಕ್ಕಂಥದ್ದು ಒಳ್ಳೆಯ ಯೋಗ. ಅದರಲ್ಲಿ ಶುಭಗ್ರಹಗಳು ಈ ಮನೆಗಳಲ್ಲಿ ಕೂತ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಎಸ್ಪೆಷಲಿ 8ನೇ ಮನೆಯಲ್ಲಿ ಶುಕ್ರ ಕೂತ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ, ಗುರು ಕೂತ್ಕೊಂಡ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ. 6ನೇ ಮನೆಯಲ್ಲಿ ಪಾಪಗ್ರಹ ಕೂತ್ಕೊಂಡ್ರೆ ತುಂಬ ಒಳ್ಳೆಯದು, ಶನಿ ಕೂತ್ಕೊಂಡ್ರೆ ತುಂಬ ಒಳ್ಳೆಯದು, ಕುಜ ಕೂತ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ 12ನೇ ಮನೆ ಶುಭಗ್ರಹಗಳು ಕೂತ್ಕೋಬೇಕು. ಸೊ ಇದು ಡಿಸ್ಕೌಂಟ್ ಇದ್ದಂಗೆ, ಶುಭಗ್ರಹಗಳು ಕೂತ್ಕೊಂಡ್ರೆ ಡಿಸ್ಕೌಂಟ್, ಹೆವಿ ದುಡ್ಡು ಮಾಡ್ತಕ್ಕಂಥ ಯೋಗ, ಯಾವುದೋ ಒಂದು ಯೋಗ ತೋರಿಸುತ್ತೆ.
ಪಾಪಗ್ರಹಗಳು ಕುತ್ಕೊಂಡ್ರೆ 8ನೇ ಮನೆ 12ನೇ ಮನೆ ಸ್ವಲ್ಪ ಕಷ್ಟಗಳಿರುತ್ತೆ, ಬಟ್ ಅವರು ಯೋಗ ಕೊಡ್ತಾರೆ. ಆದರೆ ಸ್ವಲ್ಪ ಕಷ್ಟ ಕೊಟ್ಟು ನಿಮ್ಮನ್ನು ಮೇಲಕ್ಕೆ ತರ್ತಕ್ಕಂಥದ್ದು. ಈ ವಿಪರೀತ ರಾಜಯೋಗ ಅಂತಕ್ಕಂಥದ್ದು ತುಂಬ ಕಷ್ಟ ಕೊಡುತ್ತೆ, ಅವಮಾನ ಕೊಡುತ್ತೆ, ಕಷ್ಟ ಬೀಳಿಸಿ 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 ಪೇಯ್ನ್ ಕೊಟ್ಟು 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 ಮೇಲಕ್ಕೆ ತಗೊಬಂದು ಬಿಡ್ತಕ್ಕಂಥದ್ದು. ಯಾಕೆಂದರೆ ಕಷ್ಟದ ಮನೆಗಳಿದು, ಈಸಿ ಮನೆಗಳಲ್ಲ. ಅದಕ್ಕೆ ವಿಪರೀತ ರಾಜಯೋಗ ಅಂತಕ್ಕಂಥದ್ದು ಕಷ್ಟ ಕೊಟ್ಟು ಮೇಕ್ ತಗೊಬರುತ್ತೆ. ಆದರೆ ಇನ್ನೊಂದು ಪಾಯಿಂಟ್ ಇದೆ ಇಲ್ಲಿ. ಇಲ್ಲಿ ಕುತ್ಕೊಂಡಿದ್ದ ತಕ್ಷಣ ನಿಮಗೆ ಮೇಲಕ್ಕೆ ತರ್ತಾರೆ, not confirm, indication. ಯಾಕೆ? ನಿಮ್ಮ ದಶಾಭುಕ್ತಿಗಳಲ್ಲಿ ಗ್ರಹ ಪಾಸಾಗ್ತಾ ಇರಬೇಕಾದ್ರೆ ದುಡ್ಡಿನ ಕಾಂಬಿನೇಷನ್ ಬಂದು ಸೇರ್ಕೋಬೇಕು. ಅಟ್ಲೀಸ್ಟ್ 11ನೇ ಮನೆ ಬಹಳ ಇಂಪಾರ್ಟೆಂಟ್ ಮನೆ ಆಗಿರ್ತಕ್ಕಂಥದ್ದು. ಯಾಕೆಂದರೆ 11 ಅಂದರೆ ನಮಗೆ ಲಾಭ, ಗ್ರೋತ್, ಸುಖ. ಈ ಮನೆಗಳ ಜೊತೆಗಳಲ್ಲಿ ಆ ದಶ, 6ನೇ ಅಧಿಪತಿ ದಶ, 8ನೇ ಅಧಿಪತಿ ದಶ, 12ನೇ ಅಧಿಪತಿ ದಶ, ಆ 11ನೇ ಅಧಿಪತಿ ಯಾರು, ಅವನು ಬರಬೇಕಿಲ್ಲಿ, ಇಂಟರ್ಲಿಂಕ್ ಆಗಬೇಕು. ಆವಾಗ ನಿಮಗೆ ಯೋಗವೋ ಯೋಗ. ಆ ಅಧಿಪತಿ ಬಂದಿಲ್ಲ ಅಂದರೆ ಆ ವಿಪರೀತ ರಾಜಯೋಗ ಅಂತಕ್ಕಂಥದ್ದು ಸ್ವಲ್ಪ ಕೊಡ್ಬೋದಷ್ಟೆ, ಜಾಸ್ತಿ ಕೊಡಲ್ಲ. ಇಲ್ಲಿ ವಿಪರೀತ ರಾಜಯೋಗ ಅಂದಿದ ತಕ್ಷಣ ಎಷ್ಟೋ ಜನಕ್ಕೆ ಗೊತ್ತಿದೆ, ಸರ್ ಎಲ್ಲ ವಿಪರೀತ ರಾಜಯೋಗ ಅಂತಾರೆ, ನನಗೆ ಕಷ್ಟಗಳು ಜಾಸ್ತಿ ಇದೆ ಸರ್, ಸಾಲ ಮಾಡ್ಕೊಂಡಿದ್ದೀನಿ, ಮದುವೆ ಜೀವನ ಇಲ್ಲಿ ಚೆನ್ನಾಗಿಲ್ಲ, ಜಾಬ್ ಅಂತೂ ಟಾರ್ಚರ್ ಇದೆ ನೋಡಿ, ಹಿಂಗೂ ಇರುತ್ತೆ. ಯಾಕೆ? 11ನೇ ಅಧಿಪತಿ ಅಲ್ಲಿ ಬಂದೇ ಇರಲ್ಲ. 11ನೇ ಅಧಿಪತಿ ಯಾರಿಗೆ ವಿಪರೀತ ರಾಜಯೋಗ ಆಗಿ ಆ್ಯಡಾನ್ ಆಗಿರುತ್ತೆ, ನಿಮಗೆ ಒಳ್ಳೆಯದು ಸಿಕ್ಕಾಬಟ್ಟೆ ಆಗ್ಬಿಡುತ್ತೆ. That is secret astrology. Parashara ಏನು ಹೇಳಿದ್ದಾನೆ ತಗೊಂಡು ನಾವು ದಶಾಭುಕ್ತಿಗೆ ಇಂಟರ್ಲಿಂಕ್ ಮಾಡಿದಾಗ ನಮಗೆ ಡೆಪ್ತ್ ಸೀಕ್ರೆಟ್ ಗೊತ್ತಾಗ್ಬಿಡುತ್ತೆ. ನಾವು ಜ್ಯೋತಿಷ್ಯನ ಈ ರೀತಿ ನೋಡಬೇಕು. ಕುಂಡಲಿ ನೋಡ್ಬಿಟ್ಟು 6ನೇ ಅಧಿಪತಿ 6ರಲ್ಲಿದೆ, 8ನೇ ಅಧಿಪತಿ 8ರಲ್ಲಿದೆ, 12ನೇ ಅಧಿಪತಿ 12ರಲ್ಲೇ ಇದೆ, ಆದರೆ ನಮಗೆ ಯೋಗನೇ ಇಲ್ಲ. ಯಾಕೆ? ದಶಾಭುಕ್ತಿ ಚೆನ್ನಾಗಿಲ್ಲ. ಅದಕ್ಕೆ ಯಾರಿಗೆ ದಶಾಭುಕ್ತಿ ಚೆನ್ನಾಗಿದೆ, ಈ ರೀತಿ ಇದ್ದವ್ರಿಗೆ ಯೋಗ ಬಂದೇ ಬರುತ್ತೆ. ದುಡ್ಡಿನ ಕಾಂಬಿನೇಷನ್ ಎಷ್ಟು ಸೇರ್ಕೊಳ್ಳುತ್ತೋ ಈ ಕೆಟ್ಟ ಮನೆಗಳ ಜೊತೆ ವಿಪರೀತ ರಾಜಯೋಗದಲ್ಲಿ, ಅಷ್ಟು ನಿಮ್ಮನ್ನು ಲಕ್ಷಾಧಿಪತಿ, ಕೋಟ್ಯಾಧಿಪತಿ ಅಥವಾ ನಿಮ್ಮ ಒಂದು ಲೆವೆಲ್ ತರ್ತಕ್ಕಂಥದ್ದು. ಯಾಕೆಂದರೆ ಡಿಕೋಡ್ ಮಾಡ್ತಕ್ಕಂಥದ್ದು ದೇವರು ಲಕ್ಷನೇ ಕೊಡ್ತಾನೋ ಅಥವಾ ನೀವು ಇರೋ ಸ್ಟೇಜಲ್ಲಿ 1000 ಕೊಟ್ಟು ಅದನ್ನೇ ಸೂಪರ್ ಮಾಡ್ತಾನೋ. ಸೊ ನಿಮ್ಮ ನಿಮ್ಮ ಯೋಗ್ಯತೆ ನೋಡಿ, ಕರ್ಮಫಲ ನೋಡಿ ಭಗವಂತ ಆ ಯೋಗ್ಯತೆ ಕೊಡ್ತಾನೆ. ಬಟ್ ಯಾರಿಗೆ ಈ ಒಂದು ಯೋಗ ಇದೆ, ಜೀವನದಲ್ಲಿ ಲಕ್ಷಾಧಿಪತಿ ಕೋಟ್ಯಾಧಿಪತಿ ಆಗಿರ್ತಕ್ಕಂಥದ್ದು ಹೆಚ್ಚು ಅಂತ ಶಾಸ್ತ್ರದಲ್ಲೂ ಕೊಟ್ಟಿದ್ದಾರೆ. ಕೆಲವೊಂದು ಜಾತಕಗಳನ್ನು ನೋಡಿದ್ದೀವಿ, ಆ ಥರ ಇದೆ. ಇದು ಬಿಟ್ಟು ಬೇರೆ ಬೇರೆ ಇದು ಬರುತ್ತೆ. ಯಾವುದು ದಶಾಭುಕ್ತಿಗಳಲ್ಲಿ ನಮಗೆ 2, 6, 10, 11 ಬಂದರೆ ಲಕ್ಷಾಧಿಪತಿ ಕೋಟ್ಯಾಧಿಪತಿ ಯೋಗ. ಮಿನಿಮಮ್ ಲಕ್ಷ ಸಂಪಾದನೆ ಆಗೇ ಆಗುತ್ತೆ. 2, 6, 10, 11 ಅನ್ನೋ ನಂಬರ್ ಇರಬೇಕು. ಅದ್ರ ಜೊತೆ ನೆಗೆಟಿವ್ ಬಂತ ಅದು ಹೋಯ್ತು. ಈ 5, 8, 12 ಅಂತ ಕರಿತೀವಿ, ಅದೃಷ್ಟನೇ ಹೊಟ್ಟೋಗ್ಬಿಡುತ್ತೆ.
ಸೊ ಜಾತಕದಲ್ಲಿ ಬಹಳಷ್ಟು ಫಿಲ್ಟರ್ ಆಗುತ್ತೆ ವೀಕ್ಷಕರೇ. ಜ್ಯೋತಿಷ್ಯನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು, ಇಲ್ಲ ಅಂದರೆ ತಪ್ಪು ತಪ್ಪು ಅರ್ಥ ಮಾಡಿಕೊಂಡು ಜ್ಯೋತಿಷ್ಯನ ಬಂದುಬಿಡ್ತೀವಿ, ಜ್ಯೋತಿಷಿಗಳ್ನು ಬೈತೀವಿ. ವಿಪರೀತ ರಾಜಯೋಗ ಇದ್ದಿದ್ದ ತಕ್ಷಣ ಖುಷಿ ಪಡೋಕ್ಕೆ ಹೋಗಬೇಡಿ. ಆ 11ನೇ ಮನೆ ಆ್ಯಡ್ ಆಗಬೇಕು ಕಲಿಯುಗದಲ್ಲಿ. ಎಸ್ಪೆಷಲಿ ಕಲಿಯುಗದಲ್ಲಿ ಯಾರಿಗೆ 11ನೇ ಮನೆ ಜಾಸ್ತಿ ಇರುತ್ತೆ, ಲಕ್, ದುಡ್ಡಿನಲ್ಲೇ ಲಕ್ ಆಗಿರ್ಬೋದು, ಏನೇ ಲಕ್ ಆಗಿರ್ಬೋದು, 11ನೇ ಮನೆ ದಶದಲ್ಲಿದ್ದವ್ರಿಗೆ ತುಂಬ ಲಕ್. ಅಥವಾ ಡಿವೈಡ್ ಮಾಡ್ತೀವಿ, 9 ಪಾರ್ಟ್ ಪಾಸಾಗಬೇಕು, 9 ಪಾರ್ಟಲ್ಲಿ ಅಟ್ಲೀಸ್ಟ್ 6 ಪಾಸಾಗಬೇಕು ಕಲಿಯುಗದಲ್ಲಿ ಚೆನ್ನಾಗಿರಬೇಕು ಅಂದರೆ, ಒಳ್ಳೆ ಲಾಭಾಂಶ ಬರಬೇಕು ಅಂದರೆ ಪಾಸಾಗಬೇಕು. 11 ಯಾರಿಗಿಲ್ಲ ಲಾಭ ಕಡಿಮೆ, ಅಷ್ಟೊಂದಿರಲ್ಲ, ಎಂಥ ಯೋಗ ಇರಲಿ. 11ನೇ ಮನೆ ಆಡಾದರೆ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಅದು. ಸೊ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಟ್ಟ ಮನೆಗಳು ಕೂಡ ಒಳ್ಳೇದು ಮಾಡಬೇಕು ಅಂದರೆ ಈ ರೀತಿ ಯೋಗ ಫಾರ್ಮ್ ಆಗಿ 11ನೇ ಮನೆ ಬರಬೇಕು. ಯಾರಿಗೆ 11 ಬಂದಿಲ್ಲ ಯೋಗ ಸ್ವಲ್ಪ ಕೊಡುತ್ತೆ, ಜಾಸ್ತಿ ನಿರೀಕ್ಷೆ ಮಾಡೋಕ್ಕೆ ಹೋಗಬೇಡಿ. ಬಟ್ ಈ ರೀತಿ ಇರಲೇಬೇಕಲ್ಲ. ಮತ್ತು ನಾವು ದಶಾಭುಕ್ತಿ ನೋಡೋದೇನಕ್ಕೆ? 6, 8, 12ನೇ ಅಧಿಪತಿಗಳು ಸ್ವಂತ ಮಲ್ಲೇ ಇದ್ದು ಅವರಿಗೆ ಎಲ್ಲರೂ ಕೋಟ್ಯಾಧಿಪತಿಗಳು ಲಕ್ಷಾಧಿಪತಿ ಆಗ್ತಾರೆ ಅಂದರೆ ದಶಾಭುಕ್ತಿ ಎಲ್ಲಿಗೆ ಹೋಗುತ್ತೆ? ಅದಕ್ಕೆ ದಶಾಭುಕ್ತಿಗೆ ಇದನ್ನು ಮ್ಯಾಚ್ ಮಾಡಬೇಕು. ದಶಾಭುಕ್ತಿ ಚೆನ್ನಾಗಿದೆಯಾ, ಈ ಯೋಗ ಇದೆಯಾ, ನಿಮ್ಮನ್ನು ಹಿಡಿಯೋಕ್ಕೆ ಆಗಲ್ಲ, ಆ ಲೆವೆಲ್ಗೆ ಹೋಗ್ತಕ್ಕಂಥದ್ದು. ಈ ದಶಗಳು, ಭುಕ್ತಿಗಳು, ಅಂತರ್ಭುಕ್ತಿಗಳು ಬಂದಾಗ ನೀವೇನಾದರೂ ಜೀವನದಲ್ಲಿ ಕಲಿತಾ ಇರ್ತೀರ. ಅದು ಸ್ಪಿರಿಚುವಲ್ ಆಗಿರ್ಬೋದು, ಅಸ್ಟ್ರಾಲಜಿ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು. ಈ ಕ್ಷೇತ್ರದಲ್ಲಿ ಸಾಧನೆ, ದುಡ್ಡು ಹೆಚ್ಚೆಚ್ಚು ಬರ್ತಕ್ಕಂಥದ್ದು. ಮೆಡಿಕಲ್ ವಿಭಾಗನೂ ಸೇರಿಸ್ಕೊಳ್ಳಿ, ತುಂಬ ಯೋಗ ಕೊಡ್ತಕ್ಕಂಥದ್ದು. ದುಡ್ಡಿನ ಕಾಂಬಿನೇಷನ್ನು, ಸಕ್ಸಸ್ ಕಾಂಬಿನೇಷನ್ನು ಇದ್ದರೆ ಮಾತ್ರ ಮೈಂಡಲ್ಲಿ ಇಟ್ಕೊಬಿಡಿ. ಓಕೆ, ಜ್ಯೋತಿಷ್ಯ ಅಂದರೆ ಅದು ಹಿಂಗೇನೆ. ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಪರಿಹಾರ ಅಲ್ಲ, ಸಾವಿರ ಸಲ ಹೇಳಿದ್ದೀವಿ, ಸಾವಿರ ಸಲ ಹೇಳಿದ್ದೀವಿ. ಎಷ್ಟೋ ಜನ ಪರಿಹಾರ ಎಕ್ಸ್ಪೆಕ್ಟೇಷನ್ ಇಟ್ಕೋತಾರೆ ಜ್ಯೋತಿಷ್ಯ ಶಾಸ್ತ್ರಕ್ಕೆ. ನೀವು ಬಿದ್ರಿ ಅಂತಲೇ ಜೀವನದಲ್ಲಿ, ಹೇ ಮತ್ತು ಜ್ಯೋತಿಷ್ಯ ಶಾಸ್ತ್ರ ಯಾಕೆ ಕೇಳಬೇಕು, ಹಣೆ ಬರ ತಿಳ್ಕೊಳ್ಳೋಕ್ಕೆ. ಹೇ ಕೇಳದೆ ಇದ್ರೇನು, ಪರಿಹಾರ ಆಗಿಲ್ಲ ಅಂದಮೇಲೆ ಯಾಕೆ ಕೇಳಬೇಕು? ಒಂದು ಬಿಸ್ನೆಸ್ ಮಾಡೋಕ್ಕೆ ಹೋಗ್ತೀರಾ, ಯೋಗ ಇದ್ದರೆ ದುಡ್ಡು ಬರುತ್ತೆ, ಯೋಗ ಇಲ್ವಾ ಲಾಸ್ ಆಗುತ್ತೆ. ಆ ಯೋಗ ಇದ್ದರೆ ಮಾಡಿ, ಇಲ್ಲ ಅಂದರೆ ಸುಮ್ಮನಿದ್ಬಿಡಿ. ಇಲ್ಲ ನಾವು ಜ್ಯೋತಿಷ್ಯ ಶಾಸ್ತ್ರ ಕೇಳಲ್ಲ, ನಾವು ಮಾಡ್ತೀವಿ ಅಂದರೆ ಲಾಸ್ ಕಾಂಬಿನೇಷನ್ ಬರದೆ ಹಣೆ ಬರದಲ್ಲಿ ಎಷ್ಟೋ ಲಕ್ಷ ಹೋಯ್ತಲ್ಲ, ಲಕ್ಷ ಲಕ್ಷ ಕಳ್ಕೊಂಡ್ರಿ ಅಲ್ವಾ, ತಿಳ್ಕೊಂಡ್ರೆ ಲಕ್ಷ ಉಳಿಯುತ್ತಲ್ಲ. ಇದು ಭಗವಂತ ಕೊಟ್ಟಿರೋ ಆಫರು ತಿಳ್ಕೊಂಡವ್ರಿಗೆ. ತಿಳ್ಕೊಂಡಿಲ್ಲ ಹೋಯ್ತಲ್ಲಿ ದುಡ್ಡು. ಸೊ ಜ್ಯೋತಿಷ್ಯ ಶಾಸ್ತ್ರ ಯಾವತ್ತೂ ಹೆಲ್ಪ್ ಮಾಡುತ್ತೆ ಹೊರತು ಪರಿಹಾರ ಮಾಡಲ್ಲ. ನಂಗೆ ಲಾಸ್ ಆಗ್ತಾಯಿದೆ ಸಾರ್, ನನಗೆ ದುಡ್ಡು ಹೆವಿ ಸುರಿದು ಬಿಡಬೇಕು, ಸಾಧ್ಯನೇ ಇಲ್ಲ ರೀ. ಇದುವರೆಗೂ ನನ್ನ ಕನ್ಸಲ್ಟೇಷನ್ ಪರಿಹಾರ ಅಂದವ್ರಿಗೆ ಕೊಟ್ಟೇ ಇಲ್ಲ. ಮೈಂಡಲ್ಲಿ ಇಟ್ಕೊಬಿಡಿ. ನನ್ನ ಕನ್ಸಲ್ಟೇಷನ್ ತೊಗೋಬೇಕಾದ್ರೆ ಯಾರೂ ಕೇಳಲ್ಲ. ಫಸ್ಟ್ ಆಫ್ ಆಲ್ ಜಾಸ್ತಿ ಜನ 100ಕ್ಕೆ 98% ಹಣೆ ಬರ ಕೇಳ್ಕೊಳ್ಳೋಕ್ಕೆ ಎಲ್ಲ ಬರ್ತಾರೆ.
ಇನ್ನು 2% ಜನ ಸ್ವಲ್ಪ ಪರಿಹಾರ ಬೇಕು ಅಂತ ಏನು ಕೇಳ್ತೀರಾ, ಹಂಗೆ ಹಿಂಗೆ ಅಂದಿರ್ಬೋದು. 2% ನಾನು ತಲೆ ಕೆಡಿಸ್ಕೊಳ್ಳಲ್ಲ. 98% ಅದು ಯಂಗ್ ಸ್ಟಾರ್ಸ್ ಕೇಳ್ತಾರೆ. ಯಂಗ್ ಸ್ಟಾರ್ಸ್ ಇಲ್ಲಿ ಬಾಯ್ಸ್ ಆ್ಯಂಡ್ ಗರ್ಲ್ಸೇ ನಮ್ಮ ಹತ್ರ ಕನ್ಸಲ್ಟೇಷನ್ ಮಾಡೋದು ಜಾಸ್ತಿ. ಅದರಲ್ಲಿ ಕರೆಕ್ಟ್ ಕ್ವಶನ್ ಕೇಳ್ತಾರೆ ಎಷ್ಟೋ ಜನ. ಎಷ್ಟೋ ಜನಕ್ಕೆ ಹರಿಕತೆ ಕುಯ್ಯೋದು ಅಂತ ಇರುತ್ತೆ. ಇನ್ನು 2% ಜನ ಇದ್ದಾರಲ್ಲ, ಎಲ್ಲ ನೀವೇ ಹೇಳ್ಬಿಡಿ, ಇವರಂಥ ದಡ್ರು ಇನ್ನೊಬ್ರಿಲ್ಲ, ಎಲ್ಲ ನೀವೇ ಹೇಳ್ಬಿಡಿ ಅಂತ ಕೇಳೋಕ್ಕೇನಾದ್ರು ಹೋದರೆ ನೀವು ಜ್ಯೋತಿಷ್ಯದಲ್ಲಿ ಟೋಪಿ ಹಾಕ್ಸ್ಕೊಂಬತ್ತೀರ. ನಮ್ಮ ಹತ್ರ ಬಂದರೆ ನಾವು ಸ್ಟ್ರೈಟಾಗಿ ಹೇಳ್ಬಿಟ್ಟು ಕಳಿಸ್ತೀವಿ, ಏನು ಕ್ವಶನ್ ಇದೆ ನೀಟಾಗಿ ಕೇಳ್ಕೊಳ್ಳಿ, ಕ್ಲಾರಿಟಿ ತೊಗೊಳ್ಳಿ, ಜೀವನ ಮಾಡಿ ಅಂತ ನೀಟಾಗಿ ಹೇಳಿ ಕಳಿಸ್ತೀವಿ. ಹೊರಗಡೆ ಹಂಗಲ್ಲ, ನೀವೇ ಹೇಳ್ಬಿಡಿ ಅಂದರೆ ದೋಷ ಹೇಳ್ತಾರೆ, ತಗಬಾ 50,000 ಅಂತಾರೆ, 1 ಲಕ್ಷ ಅಂತಾರೆ, ಹೋಗ್ಬಿಟ್ಟು ಕೊಡಿ, ಯಾರು ಬೇಡ ಅಂದರು. ನೀವು ತಪ್ಪು ಮಾಡ್ತೀರಾ, ಅವರು ತಪ್ಪು ಮಾಡ್ತಾರೆ, ಇಬ್ಬರು ತಪ್ಪಿದೆ. ಸೊ ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಗ್ರಹಗಳು ಎಲ್ಪ್ ಮಾಡ್ತವೆ ಹೊರತು ಗ್ರಹಗಳೇ ಮಾಡ್ಸೋಕ್ಕೆ ಯಾವತ್ತೂ ಬರಲ್ಲ. ನೋಡಪ್ಪ, ನಿನ್ನ ಮದುವೆ ಜೀವನ ಚೆನ್ನಾಗಿದೆ, ಮದುವೆ ಆಗಬೇಕು ಅಂತ ಆಸೆ ಇದ್ದರೆ ಅದು ಎಲ್ಪ್ ಮಾಡುತ್ತೆ. ನಾನು ಯಾವಾಗಲೂ ಆಗ್ತೀನಿ, ನಾನು ಜಾಬ್ ಸೆಟ್ಲ್ ಆಗಬೇಕು ಹಂಗೆ ಹಿಂಗೆ ಅಂತ ಗಾಂಚಲಿ ಹೊಡೆದ್ರೆ 35 ವರ್ಷ ಆದರೂ ಹಂಗೆ ಇದ್ದರೆ ಗ್ರಹಗಳು ಏನು ಮಾಡ್ಸೋಕ್ಕೆ ಬರಲ್ಲ. ಎಸ್ ಅಂದರೆ ಮಾಡಿಸುತ್ತೆ, ಎಸ್ ಅಂದಿಲ್ಲ ಮಾಡ್ಸೋಕ್ಕೆ ಹೋಗಲ್ಲ. ಸೊ ಕರ್ಮಫಲ ಥಿಯರಿ ಗೊತ್ತಿರಬೇಕು ಪ್ರತಿಯೊಬ್ಬರಿಗೂ. ಇವತ್ತು ಕರ್ಮಫಲ ಅಂದರೆ ಏನು, ಇದ್ರ ಬಗ್ಗೆ ಸರ್ಚ್ ಮಾಡಿ ತಿಳ್ಕೊಳ್ಳಿ. ಪ್ರಯತ್ನ ಮಾಡ್ದೇ ಫಲ ಬರಲ್ಲ, ಅದೃಷ್ಟ ಇಲ್ಲ ಅಂದರೂ ಅದು ಫಲ ಬರಲ್ಲ. ಎರಡೂ ಬೇಕು, ಪ್ರಯತ್ನನೂ ಬೇಕು, ಅದೃಷ್ಟನೂ ಬೇಕು. ಸೊ ಅದೃಷ್ಟ ಬರುತ್ತೋ ಇಲ್ವೋ ಪ್ರಯತ್ನ ಬೇಕೇ ಬೇಕು. ಪ್ರಯತ್ನ ಇಲ್ಲ ಕೂತ್ಕೊಳ್ಳೋದೆ ಮನೇಲಿ. ಸೊ ಅರ್ಥ ಮಾಡ್ಕೋಬೇಕು ಜ್ಯೋತಿಷ್ಯ ಶಾಸ್ತ್ರನ. ಪ್ರತಿಯೊಂದು ದೇಶದ ಭವಿಷ್ಯನೂ ಬರುತ್ತೆ, ಅದು ಪ್ರೀ ಡಿಸೈಡೆಡ್. ಅದು ನಾವು ಪ್ರಯತ್ನ ಮಾಡ್ತೀವಿ, ಅದು ಭಗವಂತನ ಇಚ್ಛೆ ಆಗಿರುತ್ತೆ, ಇವ್ರು ಹಿಂಗೆ ಹಿಂಗೆ ಮಾಡ್ತಾರೆ ಅಂತ. ಸೊ ಫಲ ಕೊಡ್ತಾ ಇರ್ತಾನೆ. ಸೊ ಈ ರೀತಿ ವಿಪರೀತ ರಾಜಯೋಗ ಸಿಂಪಲ್ ಕಾನ್ಸೆಪ್ಟು, ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ತಪ್ಪು ತಪ್ಪು ತಿಳುವಳಿಕೆಗಳು ಬೇಡ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.